ಹಾಯ್ ಫ್ರೆಂಡ್ಸ್, ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ Bharathivishnuvardhan ಅವರು ಅಭಿನಯಿಸಿರುವ ತೆಲುಗು ಚಿತ್ರಗಳು: ಪಟ್ಟಕುಂಟೆ ಪಡಿವೇಲು 1967ರಲ್ಲಿ ತೆರೆಕಂಡಿತು. ಅಗ್ಗಿ ದೊರ 1967ರಲ್ಲಿ ತೆರೆಕಂಡಿತು. ಮನ ಸಂಸಾರಂ 1968ರಲ್ಲಿ ತೆರೆಕಂಡಿತು. ನಿನ್ನೆ ಪಳ್ಳಾಡುತ 1968ರಲ್ಲಿ ತೆರೆಕಂಡಿತು. ಕಲಸಿನ ಮನಸಲು 1968ರಲ್ಲಿ ತೆರೆಕಂಡಿತು. ಬಂಗಾರು ಗಾಜುಲು 1968ರಲ್ಲಿ ತೆರೆಕಂಡಿತು. ಗೋವಲು ಗೋಪನ್ನ 1968ರಲ್ಲಿ ತೆರೆಕಂಡಿತು. ಲಕ್ಷ್ಮೀ ನಿವಾಸಂ 1968ರಲ್ಲಿ ತೆರೆಕಂಡಿತು. ಅರ್ಧರಾತ್ರಿ 1969ರಲ್ಲಿ ತೆರೆಕಂಡಿತು. ಸಿಪಾಯಿ ಚೆನ್ನಯ್ಯ 1969ರಲ್ಲಿ ತೆರೆಕಂಡಿತು. ಜೈ ಜವಾನ್ 1970ರಲ್ಲಿ ತೆರೆಕಂಡಿತು. ಅಖಂಡುಡು 1970ರಲ್ಲಿ ತೆರೆಕಂಡಿತು. ಅಂದರಿಕಿ ಮೊನಗಾಡು 1970ರಲ್ಲಿ ತೆರೆಕಂಡಿತು. ಅಂದಂ ಕೋಸಂ ಪೆಂದಂ 1971ರಲ್ಲಿ ತೆರೆಕಂಡಿತು. ನಾ ತಮ್ಮಡು 1971ರಲ್ಲಿ ತೆರೆಕಂಡಿತು. ಚಿಟ್ಟಿ ತಲ್ಲಿ 1972ರಲ್ಲಿ ತೆರೆಕಂಡಿತು. ನೇರಮು ಶಿಕ್ಷಾ 1973ರಲ್ಲಿ ತೆರೆಕಂಡಿತು. ಮುಗ್ಗರು ಅಮ್ಮಾಯಲು 1974ರಲ್ಲಿ ತೆರೆಕಂಡಿತು. ತುಳಸಿ 1974ರಲ್ಲಿ ತೆರೆಕಂಡಿತು. ಅಮ್ಮ ಮನಸು 1974ರಲ್ಲಿ ತೆರೆಕಂಡಿತು. ಅನಗಾನಗ ఒక తండ్ರಿ 1974ರಲ್ಲಿ ತೆರೆಕಂಡಿತು. ಆಡಪಿಲ್ಲಾಲ ತಂಡ್ರಿ 1974ರಲ್ಲಿ ತೆರೆಕಂಡಿತು. ಹರತಿ 1974ರಲ್ಲಿ ತೆರೆಕಂಡಿತು. ಕೊತ್ತ ಕಾಪುರಂ 1975ರಲ್ಲಿ ತೆರೆಕಂಡಿತು. ಪುಟ್ಟಿಂಟಿ ಗೌರವಂ 1975ರಲ್ಲಿ ತೆರೆಕಂಡಿತು. ಪಂಡಂಟಿ ಸಂಸಾರಂ 1975ರಲ್ಲಿ ತೆರೆಕಂಡಿತು. ಸೌಭಾಗ್ಯವತಿ 1975ರಲ್ಲಿ ತೆರೆಕಂಡಿತು. ಕಥಾನಾಯಕುನಿ ಕಥಾ 1975ರಲ್ಲಿ ತೆರೆಕಂಡಿತು. ಪಳ್ಳಾಡ ಬೊಮ್ಮ 1975ರಲ್ಲಿ ತೆರೆಕಂಡಿತು. ವಧುವರಲು 1976ರಲ್ಲಿ ತೆರೆಕಂಡಿತು. ಮನಸಾಕ್ಷಿ 1977ರಲ್ಲಿ ತೆರೆಕಂಡಿತು. ಚಿನ್ನಿ ಕೃಷ್ಣಡು 1988ರಲ್ಲಿ ತೆರೆಕಂಡಿತು. ಪ್ರೇಮಯುದ್ಧಂ 1990ರಲ್ಲಿ ತೆರೆಕಂಡಿತು. ಸರಿಗಮಲು 1994ರಲ್ಲಿ ತೆರೆಕಂಡಿತು. ಇದಿಷ್ಟು Bharathivishnuvardhan ಅವರು ಅಭಿನಯಿಸಿರುವ ತೆಲುಗು ಚಿತ್ರಗಳು. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ಧನ್ಯವಾದಗಳು.